Drhumanity Motivational World ಚಾನಲ್ಗೆ ಸ್ವಾಗತ. ಅದು ತ್ರೇತಾಯುಗದ ಸಮಯ. ಮಹಿಷಾಸುರ ಎಂಬ ಹಿಮ್ಮೇಳದ ಅಸುರನು ಭೂಮಿಯನ್ನು ಮತ್ತು ಸ್ವರ್ಗವನ್ನು ಜಗ್ಗಿಸುತ್ತಿದ್ದ. ಅಸುರನಿಗೆ ಬ್ರಹ್ಮದೇವರಿಂದ ಅನುಗ್ರಹ ಲಭಿಸಿತ್ತು. ಆತನನ್ನು ಯಾವ ಪುರುಷನೂ ಕೊಲ್ಲಲು ಸಾಧ್ಯವಿಲ್ಲ ಎಂಬ. ಈ ಮೂಲಕ ಮಹಿಷಾಸುರನು ತನ್ನ ಬಲದಿಂದ ಎಲ್ಲಾ ದೇವತೆಯರನ್ನು, ಋಷಿಗಳನ್ನು ಮತ್ತು ಮನುಷ್ಯರನ್ನು ಕೇಡು ಮಾಡುತ್ತಿದ್ದ. ಈ ಸಂಕಷ್ಟದಿಂದ ಮುಕ್ತಗೊಳ್ಳಲು ಎಲ್ಲಾ ದೇವತೆಗಳು ತಮ್ಮ ಶಕ್ತಿಗಳನ್ನು ಒಗ್ಗೂಡಿಸಿ ಶ್ರೀದುರ್ಗಾದೇವಿಯನ್ನು ರಚಿಸಿದರು. ಶ್ರೀದುರ್ಗಾದೇವಿಯು ಎಲ್ಲಾ ದೇವತೆಗಳಿಂದ ವಿವಿಧ ಶಸ್ತ್ರಾಸ್ತ್ರಗಳನ್ನು ಪಡೆದು ಅಸುರನನ್ನು ಸಂಹಾರ ಮಾಡಲು ಸಿದ್ಧಳಾದಳು. ಮಹಿಷಾಸುರನು ದುರ್ಗಾದೇವಿಯ ದರ್ಶನ ಪಡೆದು ತನ್ನ ಸೈನ್ಯವನ್ನು ಕರೆದೊಯ್ದನು. ಭಯಾನಕ ಯುದ್ಧವು ಆರಂಭವಾಯಿತು. ಈ ಯುದ್ಧದಲ್ಲಿ ದುರ್ಗಾದೇವಿ ತನ್ನ ಪರಮಶಕ್ತಿಯನ್ನು ಬಳಸಿಕೊಂಡು ಮಹಿಷಾಸುರನ ಎಲ್ಲಾ ಸಹಾಯಕರನ್ನು ಹೊಡೆದುರುಳಿಸಿದರು. ಮಹಿಷಾಸುರನು ತನ್ನ ಜೇಡರೂಪವನ್ನು ತೊರೆದು ಪರಾಕ್ರಮದಿಂದ ದುರ್ಗಾದೇವಿಯೊಡನೆ ಹೋರಾಟ ಮಾಡಿತು. ದೇವಿಯು ಆತನ ಬಲವನ್ನೂ ಸಂಹಾರ ಸಾಮರ್ಥ್ಯವನ್ನೂ ಅರಿತು ತನ್ನ ಶಕ್ತಿ ತೀವ್ರಗೊಳಿಸಲು ನಿರ್ಧರಿಸಿದಳು. ದೇವಿಯ ಭ್ರುಕುಟಿಯ ಮೇಲೆ ಉಲ್ಕೆಯಂತೆ ದೀಪಿಸಿ ಚಂಡ ಮತ್ತು ಮುಂಡ ಎಂಬ ಭೀಕರ ರೂಪವನ್ನು ಧರಿಸಿದಳು. ಈ ರೂಪವು ಚಂಡೀಕಾ ಎಂದು, ಚಾಮುಂಡೇಶ್ವರಿ ಎಂದು ಪ್ರಸಿದ್ಧವಾಯಿತು. ಚಂಡಿಕಾದೇವಿಯು ತನ್ನ ಮಹಾಕಾಳಿ ರೂಪದಲ್ಲಿ ಮಹಿಷಾಸುರನನ್ನು ಹೊಡೆದುರುಳಿಸಿ ಆತನ ಶಿರಚ್ಛೇದ ಮಾಡಿದರು. ಮಹಿಷಾಸುರನ ಸಂಹಾರದಿಂದ ಎಲ್ಲಾ ಲೋಕಗಳು ಸಂತೋಷದಿಂದ ಕುಣಿದರು. ದೇವತೆಗಳು ದುರ್ಗಾದೇವಿಯ ಚಾಮುಂಡೇಶ್ವರಿ ರೂಪವನ್ನು ಗೌರವಿಸಿದರು ಮತ್ತು ಕೀರ್ತಿಸಿದರು. ದೇವಿಯು ಎಲ್ಲಾ ಪ್ರಾಣಿಗಳಿಗೆ ಕಾಪಾಡುವಂತಹ ಸಮರ್ಥಳಾದಳು. ಮಹಿಷಾಸುರನ ಅಸುರಶಕ್ತಿಯನ್ನು ಸಂಹಾರ ಮಾಡಿದ್ದು ದುರ್ಗಾದೇವಿಯು ಪರಮಶಕ್ತಿಯ, ದೈವಿಕ ಪ್ರೀತಿಯ ಮತ್ತು ಕೋಪದ ರೂಪವಾಗಿ ಭಕ್ತರು ಪೂಜಿಸುತ್ತಾರೆ. ಮಹಿಷಾಸುರಮರ್ದಿನಿ ಎಂದು ಕೀರ್ತಿಸಲ್ಪಡುವ ಚಾಮುಂಡೇಶ್ವರಿ ಮಾತೆಯು ಭಕ್ತರ ಮನಗಳಲ್ಲಿ ದೈವಿಕ ಶಕ್ತಿಯ ಸಂಕೇತವಾಗಿದೆ. ಧನ್ಯವಾದಗಳು ವೀಕ್ಷಕರೇ.